ಕಸ್ಟಮರ್ಸ್ಗೂ ಕೂಡ ಗಿವ್ ಅವೇನ ಕೊಡಬೇಕು ಅಂತ ಅನ್ಕೊಂಡಿದೀನಿ. ಅಂದ್ರೆ ಈ ಒಂದು ಹಾರಮ್ನ ಫ್ರೀಯಾಗಿ ಕೊಡಬೇಕು ಅಂತ ಅನ್ಕೊಂಡಿದೀನಿ. ಓಕೆ,
ತುಂಬಾ ಜನ ಈ ಒಂದು ಬ್ಯೂಟಿಫುಲ್ ರಾಣಿ ಹಾರಮ್ಗೆ ನಮ್ಗೆ ಮಾಂಟಿಕ ಬೇಕು ಅಂತ ಕೇಳ್ತಾ ಇದೆ ಅಲ್ವಾ, ಹಾಗಾಗಿ ನಾನು ಈ ಹಾರಮ್ಗೆ ಮಾಂಟಿಕನ ಸೆಟ್ ಮಾಡಿ ಕೊಡ್ತಾ ಇದ್ದೀನಿ. ಇವಾಗ ಬ್ಯೂಟಿಫುಲ್ ಆಗಿರುವಂತಹ ಧನಲಕ್ಷ್ಮಿ ಹಾರಮ್ಗಳು ಲಿಮಿಟೆಡ್ ಸ್ಟಾಕ್ ಇದೆ, ಲಾಸ್ಟ್ ಸ್ಟಾಕ್. ಹಾಗಾಗಿ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಪಾಲಕ ಡಿಸೈನ್ ಅಂದ್ರೆ ಕೇರಳ ಸೈಡ್ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಅಂಡ್ ಇವಾಗ ನಮ್ಮ ಕರ್ನಾಟಕದಲ್ಲಿ ಕೂಡ ಅದು ತುಂಬಾನೇ ಟ್ರೆಂಡಿಂಗ್ ಇದೆ. ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ಪ್ಯಾಟರ್ನ್ ಸೆಟ್ ಪ್ರೈಸು.
ಹಾಯ್ ಎಲ್ರಿಗೂ, welcome back to my YouTube channel Adya jewel vlog. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅಂಡ್ ಗೈಸ್, ಇವತ್ತು ನಿಮ್ಮೆಲ್ರಿಗೂ ಖುಷಿ ಆಗುವಂತ ಒಂದು ವಿಷಯ ಹೇಳ್ತೀನಿ. ಡೆಫಿನೆಟ್ಲಿ ವಿಷಯ ಕೇಳಿ ನಿಮಗೆ ತುಂಬಾ ತುಂಬಾ ಖುಷಿ ಆಗುತ್ತೆ. ಮೈಕ್ ಸೆಟ್ ಆಗಿದ್ದೀನಿ ನೋಡಿದೆ ಅಷ್ಟೇ, ಖುಷಿ ಖುಷಿ ಆಗುತ್ತೆ. ಅಂಡ್ ಯಾರಿಗೆಲ್ಲ ಇವತ್ತಿನ ಕಲೆಕ್ಷನ್ಸ್ ನೋಡೋಕೆ ಎಕ್ಸೈಟ್ಮೆಂಟ್ ಆಗಿದ್ದೀರಾ? ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ಹಿಪ್ಪಿ ಬೆಲ್ಟ್ ಜೊತೆಗಿರುವಂತಹ ಸೆಟ್ಗಳು ಹಾಗೆ ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂತ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಎಸ್ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ನಂದು, Adya jewellery ಅಂತ ಹೇಳ್ಬಿಟ್ಟು. ಇವಾಗ ನೀವು Adya jewellery ಟೈಪ್ ಮಾಡಿದ್ರೆ ಸಾಕು, ಅದ್ರ ಬ್ಲೂಟಿಕ್ ಯಾವ್ದಿರುತ್ತೆ ಅದೇ ನನ್ನ ಒರಿಜಿನಲ್ ಪೇಜ್ ಆಗಿರುತ್ತೆ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಇರುತ್ತೆ, ಪ್ಲೀಸ್ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ. ಹಾಗೆ ಶಾಪ್ಗೆಲ್ಲ ಯಾರೆಲ್ಲ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅಫ್ಕೋರ್ಸ್ ಶಾಪ್ಗೂ ವಿಸಿಟ್ ಮಾಡ್ಬೋದು, ನೀವು ಬರ್ಬೋದು. ನಿಮ್ಗೆ ಯಾವ್ದು ಬೇಕು ನೀವು ಅದನ್ನ ನೋಡಿ ತೊಗೊಂಡು ಹೋಗ್ಬೋದು. ನನ್ನ shop address link ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ಚೆಕ್ ಮಾಡ್ಬೋದು. ಗೈಸ್, ತುಂಬಾ ಜನ ಲಿಂಕು ಲೊಕೇಶನ್ ಗೊತ್ತಾಗ್ದೇನೆ ಸುಮ್ಮನೆ ಕೆಳಗಡೆ ಟ್ರೆಂಡ್ಸ್ ತಕ ಎಲ್ಲ ಹೋಗ್ಬಿಡ್ತೀರಾ, ದಯವಿಟ್ಟು ಅಲ್ಲಿ ತಕ ಎಲ್ಲ ಹೋಗ್ಬೇಡಿ. ನನ್ನ ಶಾಪು ನಿಮಗೆ ಇಲ್ಲಿ ಬರ್ತಾನೆ ನಿಮಗೆ, ಸಾರಿ ಮರ್ತೋಯ್ತು ನಂಗೆ ಬ್ಯಾಂಕ್ ಹೆಸರು ನನಗೆ ಮರ್ತೋಯ್ತು, ವಿಜಯ ಬ್ಯಾಂಕ್ ಅಂತ ಫಸ್ಟ್ ಹೇಳ್ತಿದ್ದೆ. ಈಗ Bank of Baroda, yes Bank of Baroda ಅಂತ ಒಂದು ಬ್ಯಾಂಕ್ ಇದೆ. ಅಲ್ಲಿಂದ ಒಂದು ಎರಡು ನಿಮಿಷ ಇಲ್ಲ ಒಂದೇ ನಿಮಿಷ, ಅಥವಾ ಇಲ್ಲಿ ಪಕ್ಕದಲ್ಲೇನೆ ಕರ್ನಾಟಕ ಬ್ಯಾಂಕ್ ಇದೆ ಗೈಸ್. ಅದು ಪಕ್ಕದ ಬಿಲ್ಡಿಂಗೆ ನಮ್ದು. ತುಂಬಾ ಜನ ಟ್ರೆಂಡ್ಸ್ ಗಿರಿಯಾಸ್ ಹತ್ರ ಫುಲ್ ಕೆಳಗಡೆ ಹೊರಟೋಗ್ಬಿಟ್ಟಿರ್ತೀರ, ದಯವಿಟ್ಟು ಅಷ್ಟು ದೂರ ಎಲ್ಲ ಹೋಗ್ಲೇಬೇಡಿ. ನೀವು ಒಂದ್ ನೆನ್ಪಿಟ್ಕೊಳ್ಳಿ, ನೀವೇನೋ ಬೈಕಲ್ಲಿ ಬರ್ತೀರಾ ಅಂದ್ರೆ ಬಸ್ ಸ್ಟಾಪಿಂದ ಒಂದೇ ನಿಮಿಷ ಆಗೋದು, ನಡ್ಕೊಂಡ್ ಬರ್ತೀರಾ ಅಂದ್ರೆ ಎರಡರಿಂದ ಮೂರು ನಿಮಿಷ ಅಷ್ಟೇ. ಸೊ ಫುಲ್ ಡೌನ್ ಹೋಗ್ಬಿಡಿ. ನನ್ನ ಶಾಪ್ ಚಿಕ್ಕದಿರೋದ್ರಿಂದ ನಿಮ್ಗೆ ಸರಿಯಾಗಿ ಗೊತ್ತಾಗ್ತಿಲ್ಲ ಅಷ್ಟೇ, ಬಟ್ ಲೊಕೇಶನ್ ಹಾಕೊಂಡ್ರೆ ಎಕ್ಸಾಕ್ಟ್ ಲೊಕೇಶನ್ಗೆ ನೀವು ಬಂದು ತಲುಪ್ತೀರಾ. ಸೊ ನಿಮ್ಗೆ ಹತ್ರನೇ ಆಗುತ್ತೆ, ತುಂಬಾ ದೂರ ಎಲ್ಲ ವಾಕ್ ಮಾಡ್ಕೊಂಡು ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ಅಂಡ್ ಗೈಸ್, ಇವತ್ತೊಂದು ಖುಷಿ ವಿಷಯ ಏನಪ್ಪಾ ಅಂತ ಅಂದ್ರೆ, ಮೈಕ್ ಫಿಕ್ಸ್ ಮಾಡ್ಕೊಂಡು ಈ ಬ್ಯೂಟಿಫುಲ್ ಆಗಿರುವಂತ ಹವಳ ಹಾರ ಇವತ್ತಿನ ಸ್ಪೆಷಲ್ ವಿಷಯ ಅಂತಂದ್ರೆ, ಅಯ್ಯೋ ಈ ಹಾರದಲ್ಲಿ ಏನ್ ಸ್ಪೆಷಲ್ ಇದೆ, ಡೈಲಿ ಒಂದು ಜುಬಿಲಿ ತೋರಿಸ್ತೀರಾ ಅದೇ ತರ ಇವತ್ತು ತೋರಿಸ್ತಾ ಇದಾರೆ ಅಂತ ಅನ್ಕೋತಿದ್ದೀರಾ? ನೋ, ಆಕ್ಚುಲಿ ನಾನು ಇವತ್ತು ಯೂಟ್ಯೂಬಲ್ಲಿ ಸಾರಿ ಯೂಟ್ಯೂಬಲ್ಲಿ ನಾನು ಯಾವಾಗ ಕೂಡ ಗಿವ್ ಅವೇನ ಅನೌನ್ಸ್ ಮಾಡಿಲ್ಲ. ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಾದ್ರೆ ಫಾಲೋ ಮಾಡ್ತಾರೆ, ಟ್ಯಾಗ್ ಮಾಡ್ತಾರೆ, ಗೊತ್ತಾಗುತ್ತೆ, ಬಟ್ ಯೂಟ್ಯೂಬ್ ಅಲ್ಲಿ ಗೊತ್ತಾಗೋದಿಲ್ಲ ಅಲ್ವಾ. ಅದು ನಾನು ಬೇರೆಯವ್ರಿಗೆ ಕೊಡ್ತಾ ಇದ್ದೆ, ಯಾರು ಜಾಸ್ತಿ ಲೈಕ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಅವ್ರಿಗೆ ಮಾತ್ರ ನಾನು ಗಿವ್ ಅವೇನ ಕೊಡ್ತಾ ಇದ್ದೆ. ಬಟ್ ಇವಾಗ ನನ್ನ ಕಸ್ಟಮರ್ಸ್ಗೂ ಕೂಡ ಗಿವ್ ಅವೇನ ಕೊಡಬೇಕು ಅಂತ ಅನ್ಕೊಂಡಿದೀನಿ. ಅಂದ್ರೆ ಈ ಒಂದು ಹಾರಮ್ನ ಫ್ರೀಯಾಗಿ ಕೊಡಬೇಕು ಅಂತ ಅನ್ಕೊಂಡಿದೀನಿ. ಓಕೆ, ರೂಲ್ಸ್ ಏನಪ್ಪಾ ಅಂತ ಅಂದ್ರೆ, ಅಂಡ್ ಏನೋ ಕೊಡ್ತಾ ಇದೀನಿ ಅಂತ ಅಂದ್ರೆ, ಸೊ ಇದೇ ಟ್ವೆಂಟಿ ಸೆಕೆಂಡ್ ಮಾರ್ಚ್ ಟ್ವೆಂಟಿ ಸೆಕೆಂಡ್ಗೆ ನನ್ನ ಶಾಪ್ ಓಪನ್ ಆಗಿ ಟ್ವೆಂಟಿ ಸಾರಿ ಒನ್ ಇಯರ್ ಆಗಿದೆ. ಟ್ವೆಂಟಿ ಸೆಕೆಂಡ್ಗೆ ಒನ್ ಇಯರ್ ಆಗುತ್ತೆ. ಹಾಗಾಗಿ ನಾನು ಮತ್ತೆ ಗಿವ್ ಅವೇನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ this beautiful ಆಗಿರುವಂಥ ಸೊ ಗೈಸ್, giveaway ಕೊಡ್ತೀವಿ, ನಾನು ಎಂತೆಂತ ಕೊಡಲ್ಲ, ಚೆನ್ನಾಗಿರೋದನ್ನೇ ಕೊಡೋದು. ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪ್ಲೇಟ್ ಅಲ್ಲೇ ಬರುತ್ತೆ. ಅಂಡ್ ಬ್ಯೂಟಿಫುಲ್ ಆಗಿರುವಂಥ ಹವಳ ಹಾರ ಜೊತೆಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ಇವು ನಾನು ನನ್ನ ಕಸ್ಟಮರ್ಸ್ಗೆ ಫ್ರೀಯಾಗಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ಅಬೋ ತೌಸಂಡ್ ಮೇಲೆ ಯಾರೆಲ್ಲ ಶಾಪಿಂಗ್ ಮಾಡ್ತಾರೆ ಅವರು ನೇಮ್ಗಳನ್ನ ಮತ್ತೆ ಮೊಬೈಲ್ ನಂಬರ್ನ ಬರ್ದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕ್ತೀನಿ. ಟ್ವೆಂಟಿ ಸೆಕೆಂಡ್ ನಾನು ವಿಡಿಯೋ ಮಾಡಬೇಕಾದ್ರೆ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಸೊ ಕುಲುಕ್ಬಿಟ್ಟು ಒಂದು ನೇಮ್ನ ಎತ್ಕೋತೀನಿ, ಅದ್ರಲ್ಲಿ ಯಾರ ನೇಮ್ ಬಂದಿರುತ್ತೆ ಸೊ ಅವ್ರಿಗೆ ಈ ಒಂದು ಬ್ಯೂಟಿಫುಲ್ ಹಾರನ ನಾನು ಫ್ರೀಯಾಗಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ ನನ್ನ ಕಸ್ಟಮರ್ಸ್ಗೆ. ಇಷ್ಟು ದಿವಸ ಯಾರು ಕಮೆಂಟು ಲೈಕು ಸೊ ಬೇಡ, ನನ್ನ ಕಸ್ಟಮರ್ ತುಂಬ ಜನ ಇದ್ದಾರಲ್ವ, ಸೊ ಅವ್ರಿಗೆ ಫ್ರೀಯಾಗಿ ಕೊಡೋಣ ಅಂತ ನಾನು ಅನ್ಕೋತಾ ಇದ್ದೀನಿ. ಅದಕ್ಕೆ ನೀವು ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿರ್ಬೇಕು, ಅಬವ್ ಒನ್ ಕೆ ಪರ್ಚೇಸ್ ಮಾಡಿರ್ಬೇಕು, ಹಾಗೇನೆ ಯೂಟ್ಯೂಬಲ್ಲಿ ಕೂಡ ಸಬ್ಸ್ಕ್ರೈಬರ್ಸ್ ಆಗಿರ್ಬೇಕು. ನೀವು ಹೆಂಗೂ ಪರ್ಚೇಸ್ ಮಾಡ್ತೀರಲ್ವಾ, ಸೊ ಅದ್ರಲ್ಲಿ ಯಾರಿಗಾರು ಒಬ್ಬರಿಗೆ ಫ್ರೀಯಾಗಿ ಕೊಡಬೇಕು ಅಂತ ಅನ್ಕೊಂಡಿದೀನಿ. ಸೊ ನೀವು ಟ್ರೈ ಮಾಡ್ಬೋದು. ಇವತ್ತಿಂದನೇ, ಅಂದ್ರೆ ಇವತ್ತು ಡೇಟ್ ಬಂದ್ಬಿಟ್ಟು ತರ್ಟೀನ್, ಇವತ್ತಿಂದನೇ ನಾನು ಇದನ್ನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬೆಳಗಿಂದ ಯಾರೆಲ್ಲ ಆರ್ಡರ್ ಮಾಡಿದಿರಾ, ಸೊ ಇವತ್ತು ಬೆಳಗ್ಗೆನೇ ನಿಮ್ದು ಮೊಬೈಲ್ ನಂಬರು ಮತ್ತೆ ನೀವು ಬರ್ಕೊಂಡು ಒಂದು ಬಾಕ್ಸ್ ಹಾಕೋತೀನಿ. ಸೊ ನಿಮ್ಮ ಮುಂದೆನೆ ನಾನು ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ. ಸೊ ನೀವು ವಿನ್ ಆಗಬೇಕು ಅನ್ನೋಂತ ಅನ್ ಅನ್ಕೊಂಡಿದ್ರೆ ಸೊ ನೀವು ನನಗೆ ಆರ್ಡರ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಇದು ಬರ್ಕೊಂಡ್ಬಿಟ್ಟು ನಾನು ನಿಮಗೆ ಫ್ರೀಯಾಗಿ ಕೊಡ್ತೀನಿ. ಆ್ಯಂಡ್ ನಿಮ್ಮ ಆರ್ಡರ್ ನಿಮಗೆ ಆಲ್ರೆಡಿ ಬಂದ್ಬಿಟ್ಟಿರುತ್ತೆ, ಒನ್ ವೀಕ್ ಎಲ್ಲ ವೆಯ್ಟ್ ಮಾಡೋಕ್ಕಾಗಲ್ಲ, because ಇನ್ನ ನೈನ್ ಡೇಸ್ ಇದೆ. ಆರ್ಡರ್ಸ್ ಕೊಡೋಕೆ ಅಷ್ಟೊಂದೆಲ್ಲ ನಾನು ಲೇಟ್ ಮಾಡಿದೆ, ನಿಮ್ಮ ಆರ್ಡರ್ಸ್ ನಿಮಗೆ ಬಂದ್ಬಿಡುತ್ತೆ. ಸೊ ಅದಾದ್ಮೇಲೆ ಮತ್ತೆ ನಾನು ಇದನ್ನ ಸಪ್ರೇಟ್ ಆಗಿ ಕಳಿಸ್ಕೊಡ್ತೀನಿ. I hope ಈ ಒಂದು ಆಫರ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಎಸ್ ಎಲ್ ಸಿ ಕಲೆಕ್ಷನ್ ತೋರಿಸ್ತೀನಿ, ಬನ್ನಿ.
ಈ ಹಾರಗಳು ಖಂಡಿತವಾಗೂ ನಿಮ್ಗೆ ಗೊತ್ತೇ ಇರುತ್ತೆ. This beautiful ಆಗಿರುವಂತಹ ಪಿಂಕ್ ಮತ್ತೆ ಗ್ರೀನ್ ಕಲರ್ ಇರುವಂತಹ ಇದನ್ನ ಧನಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಕರೀತಾರೆ. ಪೆಂಡೆಂಟ್ ಇರೋ ಪ್ಯಾಟರ್ನ್ ಹಂಗಂತ ಹೇಳ್ತಾರೆ, ಧನಲಕ್ಷ್ಮಿ ಹಾರಗಳು ಅಂತ ಹೇಳ್ಬಿಟ್ಟು. ಸೊ ಸೂಪರ್ ಆಗಿರುವಂತಹ ಪ್ಯಾಟರ್ನ್ಗಳು ಇದು. ಆಲ್ರೆಡಿ ತುಂಬಾ ಜನ ನೋಡಿರ್ತೀರಾ, ಬಟ್ ಇದು ಲಾಸ್ಟ್ ಒನ್ ಒನ್ ಪೀಸ್ ಇದೆ. ಹಂಗಾಗಿ ನಾನು ಇವಾಗ ಮತ್ತೆ ಅಪ್ಡೇಟ್ ಮಾಡಿದೀನಿ. ರೀಸ್ಟಾಕ್ ಮಾಡ್ಸೋಕೆ ಟ್ರೈ ಮಾಡಿದೆ ನಾನು, ಮತ್ತೆ ತುಂಬಾ ಜನ ಕೇಳ್ತಿದ್ರು ಅಂತ ಹೇಳ್ಬಿಟ್ಟು, ಬಟ್ ಆಗಿಲ್ಲ. ಲಾಸ್ಟ್ ಒನ್ ಒನ್ ಪೀಸ್ ಇರೋದ್ರಿಂದ ನಾನು ಮತ್ತೆ ಅಪ್ಡೇಟ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ನೀವು ಬುಕಿಂಗ್ನ ಮಾಡ್ಕೋಬಹುದು. ಪ್ರೈಸು ಒಂದಕ್ಕೆ ಸಾವಿರದ ಎಂಟುನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಾಲಕಟ್ ಡಿಸೈನ್. ಅಂದ್ರೆ ಇದು ಕೇರಳ ಸ್ಟೈಲ್ ಅವ್ರಿಗೆ ಗೊತ್ತಿರುತ್ತೆ. ಪಾಲಕಟ್ ಅಂತ ಅಂದ್ರೆ ಒಂದು ಪ್ಯಾಟ್ರನ್ ಅದು. ಅದ್ರಲ್ಲಿ ನಿಮ್ಗೆ ತ್ರೀ ಕಲರ್ಸ್ ಅಲ್ಲಿ ಅವೈಲೇಬಲ್ ಇರುವಂತಹ ಒಂದು ಸ್ಮಾಲ್ ಸ್ಮಾಲ್ ಹಾರಮ್ಗಳಂತ ಹೇಳ್ಬೋದು. ತುಂಬಾ ಎಲಿಗೆಂಟ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುವಂಥದ್ದು. ಗ್ರೀನು, ಮರೂನು ಮತ್ತೆ ರಾಯಲ್ ಬ್ಲೂ ಕಲರ್, ಒಟ್ಟು ಮೂರ್ ಕಲರ್ ಅಲ್ಲಿ ಬರುತ್ತೆ ಇದು. ಸಪ್ರೇಟ್ ಸಪ್ರೇಟ್ ಆಗಿ ವಿಡಿಯೋ ಮಾಡೋದಕ್ಕಿಂತ ಒಂದೇ ಸಲ ಇಟ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀನಿ. ಸೊ ಒಂದಕ್ಕಿಂತ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸಿಂಪಲ್ ಸಿಂಪಲ್ ಅಂತ ಎಲ್ಲ ಯಾರು ಎಕ್ಸ್ಪೆಕ್ಟ್ ಮಾಡ್ತೀರಾ ಅವರು ಈ ಒಂದು ಹಾರಮ್ಗಳನ್ನ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದಾವೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಅಷ್ಟೇ ಸಖತ್ತಾಗಿದೆ. ಪುಟ್ಟದಾಗಿ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಒಂದಕ್ಕಿಂತ ಒಂದ್ ಕಲರ್ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವ್ದಾದ್ರು ಸ್ಯಾರಿಗೆ ಮ್ಯಾಚ್ ಮಾಡ್ಕೋಬೇಕು ಅಂತ ಅಂದ್ರೆ ನಮ್ಗೆ ಇದೇ ಪರ್ಟಿಕ್ಯುಲರ್ ಕಲರ್ ಬೇಕು ಅಂದ್ರೆ ನೀವು ಅದನ್ನ ಬೈ ಮಾಡ್ಬೋದು. ಅಂಡ್ ವಿಡಿಯೋ ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿದ್ರೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅಂಡ್ this beautiful ಆಗಿರುವಂತಹ ಈ ಒಂದು ಹಾರಮ್ಗಳ ಪ್ರೈಸ್ ಒಂದಕ್ಕೆ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ this beautiful ಆಗಿರುವಂತಹ ಈ ಒಂದು ರಾಣಿ ಹಾರ, ಯಾರ ತಾನೇ ಗೊತ್ತಿಲ್ಲ.
ಸುಮಾರು ದಿನಗಳಿಂದ ತುಂಬಾ ಟ್ರೆಂಡಿಂಗ್ ಆಗಿರುವಂತಹ ಒಂದು ಹಾರ ಆಗಿರುತ್ತೆ. ಇದಕ್ಕೆ ತುಂಬಾ ಜನ ನಂಗೆ ಮಾಂಟಿಕ ಬೇಕು ಅಂದ್ರೆ ನೆತ್ತಿ ಚುಟ್ಟಿ, ಬೈತಲೆ ಬೊಟ್ಟು ಅಂತ ಎಲ್ಲ ಕರೀತಾರೆ. ಬಟ್ ನಂಗೆ ತುಂಬಾ ಜನ ಮಾಂಟಿಕ ಅಂತ ಹೇಳಿ ಮೆಸೇಜ್ ಮಾಡೋದಕ್ಕೆ ನಾನು ಮಾಂಟಿಕ ಅಂತ ಹೇಳ್ತೀನಿ. ಬಟ್ ನಮ್ ಕಡೆ ಇದನ್ನ ಬೈತಲೆ ಬೊಟ್ಟು ಅಂತಾನೆ ಕರೆಯೋದು. ಸೊ ಮ್ಯಾಚ್ ಮಾಡ್ಕೊಡಿ ಅಂತ ತುಂಬಾ ಜನ ಕೇಳ್ತಾ ಇದ್ರೆ, ಎಸ್, ಇವಾಗ ಹಂಗಾಗಿ ನಾನು ನಾನ್ ಎಡಲ್ ಅಲ್ಲಿ ಬೈತಲೆ ಬೊಟ್ಟನ್ನ ತರಿಸಿರುವಂಥದ್ದು. ನೀವು ಇಲ್ಲಿ ನೋಡ್ಬೋದು, ಇಯರಿಂಗ್ಸ್ ಈ ತರ ಬಿಗ್ ಸೈಜ್ ಅಲ್ಲೇನೆ ಬರುತ್ತೆ. ಬಟ್ ತುಂಬಾ ವೆಯ್ಟ್ ಲಾಸ್ ಇದೆ, ಯಾವುದು ಕೂಡ ವೆಯ್ಟ್ ತರ ಅನ್ಸೋದೇ ಇಲ್ಲ. ಅಂಡ್ ಈ ಒಂದು ಫುಲ್ ಸೆಟ್ ನಿಮ್ಗೆ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ನಿಮ್ಗೆ ಫುಲ್ ಸೆಟ್ ಬೇಕು ಅಂದ್ರೆ ಪ್ರೈಸ್ ಎರಡ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇಲ್ಲ ನಮ್ಗೆ ಮಾಂಟಿಕ ಏನ್ ಬೇಡ, ಬರೀ ಹಾರ ಮತ್ತೆ ಇಯರಿಂಗ್ಸ್ ಸಾಕು ಅನ್ನೋ ತರ ಆಯ್ತು ಅಂದ್ರೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಮಿಸ್ ಮ್ಯಾಚ್ ಕಾಂಬೋ ಇರುವಂತಹ ಒಂದು ಬ್ಯೂಟಿಫುಲ್ ಈ ಒಂದು ಸೆಮಿ ಬ್ರೈಡಲ್ ಸೆಟ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಗೈಸ್, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದಂತೂ. ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಮಿಸ್ ಮ್ಯಾಚ್ ಸೆಟ್, ಹಿಪ್ ಬೆಲ್ಟೇ ಬೇರೆ ಅಂಡ್ long ಹಾರ ಮತ್ತೆ ಇದು ನೆಕ್ ಪೀಸ್ ಒಂದೇ, jumka, ಹಿಪ್ ಬೆಲ್ಟ್ ಮತ್ತೆ ಮಾಂಟಿಕ್ ಅಂದ್ರೆ ಬೈತಲೆ ಬೊಟ್ಟು ನಾನು ಎಕ್ಸ್ಟ್ರಾ ಆಡ್ ಮಾಡಿರುವಂಥದ್ದು. ಎರಡು ಕೂಡ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಹಾಗೆ ಮಲ್ಟಿ ಕಲರ್ ಎರಡರಲ್ಲೂ ಕೂಡ ಇರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಎಲ್ಲ ಕೂಡ ನಕ್ಷಿ ಪ್ಯಾಟರ್ನ್ ಅಲ್ಲಿ ಬಂದಿರುವಂತದ್ದು. ಸೊ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುತ್ತೆ. ನಕ್ಷಿ ಪ್ಯಾಟರ್ನ್ ಅಂದ್ರೆ ಅಫ್ಕೋರ್ಸ್ ಪ್ರೀಮಿಯಂ ಪ್ಯಾಟರ್ನ್ ಬಂದಿರುತ್ತೆ. ಅಂಡ್ ಚೈನ್ ಬಂದ್ಬಿಟ್ಟು ನಿಮಗೆ ಅಡ್ಜಸ್ಟಬಲ್ ಸಿಗುತ್ತೆ ಗೈಸ್. ನಿಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬಹುದು. ಚೈನ್ ಅನ್ನ ಲೆಂತಿ ಆಗೇನೆ ಇದೆ. ಅಂಡ್ ಎಲ್ಲ ಕೂಡ ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿ ಎಲ್ಲ ಬರುತ್ತೆ. ನಿಮಗೆ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ತದೆ ಏನ್ ಸಕ್ಕತ್ತಾಗಿದೆ ಅಂತ ಹೇಳ್ಬಿಟ್ಟು. ಮಿಸ್ ಮ್ಯಾಚ್ ಸೆಟ್ ಆಗಿದ್ರು ತುಂಬಾ ಚೆನ್ನಾಗಿ ಕಾಣಿಸ ಕಾಣಿಸುತ್ತೆ. ಆಕ್ಚುಲಿ ಟ್ರೆಂಡಿಂಗ್ ಆಗಿರೋದು ಇವಾಗ ಇದೇನೇನೆ. ಅಂಡ್ jumka ಕೂಡ ಅಷ್ಟೇ ನೋಡಿ, ಈ ತರ ನಕ್ಷಿ ಡಿಸೈನ್ jumka ಬರುತ್ತೆ. ಪ್ರೈಸ್ ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ ವೈಟ್ ಬೀಡ್ಸ್ ಪ್ಯಾಟರ್ನ್ ಇರುವಂತ ಈ ಒಂದು ಸೆಟ್. ಸೇಮ್ ಇದು ಕೂಡ ಅಷ್ಟೇ ಗೈಸ್, ಮಿಸ್ ಮ್ಯಾಚ್ ಸೆಟ್. ಎಲ್ಲ ಕೂಡ ಸಪ್ರೇಟ್ ಸಪ್ರೇಟ್. jumka ಮತ್ತೆ long ಹಾರ, ಶಾರ್ಟ್ ನೆಕ್ ಪೀಸ್ ಒಂದ್ ಕಾಂಬೋ ಆದ್ರೆ, ಬೈತಲೆ ಬೊಟ್ಟು ಮತ್ತೆ ಹಿಪ್ ಚೈನ್ ಅಂದ್ರೆ ಸೊಂಟ ಪಟ್ಟಿ ಇದೆಯಲ್ಲ, ಅದು ನಿಮಗೆ ಸಪ್ರೇಟ್ ಆಗಿರುತ್ತೆ. ಸೊ ತುಂಬಾ ಚೆನ್ನಾಗಿದೆ ಇದನ್ನು ಕೂಡ ಅಷ್ಟೇ. ವೈಟ್ ಬೀಡ್ಸ್ ಬಂದ್ಬಿಟ್ಟು ಪಾಲಿಶ್ ಜಾಸ್ತಿ ಇರೋದ್ರಿಂದ ಲೈಕ್ ಗೋಲ್ಡ್ ಪಾಲಿಶ್ ತರ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಮ್ಯಾಮ್ ಪಾಲಿಶ್ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗೂ ಹೋಗೋದಿಲ್ಲ ಗೈಸ್. ಸಖತ್ ಪ್ರೀಮಿಯಂ ಕ್ವಾಲಿಟಿ ಇದಾಗಿರುತ್ತೆ. ಅಂಡ್ ಎರಡೂ ಕೂಡ ಅಷ್ಟೇ same to same as it is match ಆಗ್ತಾ ಇದೆ. ಸೊ ಇದೇ ತರ ಮಿಸ್ ಮ್ಯಾಚ್ ಸೆಟ್ಗಳು ನಿಮಗೂ ಇನ್ನೂ ಎಕ್ಸ್ಟ್ರಾ ಬೇಕಂದ್ರೆ ಖಂಡಿತವಾಗೂ ಮ್ಯಾಚ್ ಮಾಡಿ, ನಾನು ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ. ಸೊ ಚೈನ್ ಕೂಡ ಅಷ್ಟೇ ಲೆಂತಿಯಾಗೇನೆ ಬರುತ್ತೆ. ಪ್ರೈಸ್ ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್.
ಇವತ್ತಿನ ಕಲೆಕ್ಷನ್ ಎಲ್ಲ ನಿಮ್ಗೆ ಇಷ್ಟ ಆಯ್ತು, ಖಂಡಿತವಾಗ್ಲೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ ಗೈಸ್. ಇದೇ ತರ ಎಸ್ ಕಲೆಕ್ಷನ್ಸ್ Adya jewellery ಪೇಜ್ನ ಫಾಲೋ ಮಾಡಿ ಅಂತ ಹೇಳಿದೆ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್. ಬಾಯ್.